ಫೈನಲ್ ಆಯ್ತು, ನಂಗಡ ಎಳ್ಳಡಿಗೆ ರೆಡಿ ಆಯ್ತು. ನಾನಿಂದು ನಾಡ ಮೋವ ಕಣ್ಣಿ ಕೊಡ್ತಿತ್ತು ಇದನ್ನ ಎನ್ನನೆ ಮಾಡೋನ್ ಪಡ್ಸಿಟ್ಟಿತ್ತುಳ. ಅಯ್ಯಂಗಳ ಟೇಸ್ಟ್ ಮಾಡಿತ್ತು ಇಂದು ನಿಂಗಡ ಕೂಡ ಎನ್ನನೆ ಉಂಡು ನಣಿತ ಹಣ್ಣು ಆಯಂಗ. ಫೈನಲ್ ಆಯ್ತು, ಇದನ್ನ ಸರ್ವ್ ಮಾಡ್ಯವನ. ಚೆನ್ನ ತಂಜ ಪಿಂಜ ಸರ್ವ್ ಮಾಡಿ ಅಂಟಿಂಗಿ ತುಂಬ ಚಾಯಿಪ್ಪ ಇದೆ. ಸಾಧಾರಣ ஒரு ನಾಲ್ಕು ಕೆ ಜಿ ರಚ್ಚಕ್ಕೆ ಎಳ್ಳಡಿಗೆ ನಾನಿಂದ ರೆಡಿ ಮಾಡಿತ್ತುಳ. ನೋಟನ ಟೇಸ್ಟ್ ಎನ್ನ ಉಂಡು ಟೇಸ್ಟ್ ಮಾಡ ಹಿಂಗ ಅಣ್ಣುವ. ಹಾಯ್ ಗೈಸ್, ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ ನಾನಿಂದು ನಲ್ಲಮೆ ಬೈಂದಂಡು ನಾಡ ಚಾನಲ್ಗೆ ನಿಂಗಳೆಲ್ಲರನ್ನೂ ಸ್ವಾಗತ ಮಾಡಿ. ನಾನಿಂದು ನಂಗಡ ಕೊಡವಡ ಫೇಮಸ್ ಅನ್ನ ಎಳ್ಳಡಿಗೆನ ಮಾಡಿದ್ದು ಕಾಟಿ ತಂದುಳ್ಳ. ಅದು ನಾಡ ಮೋವಕ್ಕಿಂತ ಪಡ್ಚಿಟ್ಟುಳ್ಳ ಬಾರಿ ನೋಟನ ಎನ್ನನೆ ಮಾಡು ಅಂದೆ. ಇಂದು ನಂಗಡ ಪೆತ್ತವಕ್ಕೊರು ಎಳ್ಳಡಿಗೆನ ಮಾಡೋಣ ಚ ತುಂಬ ಚಾಯಿಪ್ಪ ಇದು. ಹೆಲ್ತ್ ವೈಸ್ ಕೂಡ ತುಂಬ ನಲ್ಲದಾಯ್ತಿಪ್ಪ. ಇಕ್ಕತ್ರ ಮಕ್ಕೆಲ್ಲ ಚೆನ್ನಾಗಿ ಕೈಪ ಅಂದು ತಿಂಬಲೆ ಅದಂಗೆ ಚೆನ್ನ ನನ್ನ ಎಳ್ಳನ್ನ ಜಾಸ್ತಿ ಮಾಡಿ ಅಂಡು ಮೆಂತೆ ಚೆನ್ನ ಕಮ್ಮಿ ಮಾಡಿ ಅಂಡ್ತೋಳ. ಆ್ಯಕ್ಚುಲಿ ಎನ್ನನೆ ಎಳ್ಳಡಿಗೆ ಮಾಡೋ ಅನ್ಸಂಗಿ ಎಳ್ಳು ಅರೆ ಕೆ ಜಿ ಎಡ್ತಂಟಿಂಗಿ ಮೆಂತೆ ಓರ್ ಕೆ ಜಿ ಆ ಥರ ಪಂಡಿತರ ಹಿಂಗೆ ಮಾಡು. ನಾನಿಂದು ಚೆನ್ನ ಕಮ್ಮಿ ಮಾಡಿರುಂಜ ಚೆನ್ನ ಎಳ್ಳನ್ನ ಜಾಸ್ತಿ ಕೂಟಿ ಎಂಡಿತುಳ. ನಿಂಗಡ ಮನೇಲೆಲ್ಲ ನಿಂಗೆ ಎಂದನೆ ಮಾಡಿರಂದು ನಾ ಕಣ್ಣಿ ಒಮ್ಮತ್ತೆ. ನಾನಿಂದು ಎಳ್ಳಡಿಗೆನ ಪೆತ್ತವಕ್ಕೆ ಪಿಂಜ ಬಲ್ಯದನ್ನ ಮೂಡಿಯಕ್ಕೆ ಕೊಡಪಂತಹ ಎಳ್ಳಡಿಗೆನ ನಾನು ಇಂದು ಮಾಡಿದ್ದು ಕಾಟಿಂಡುಳ್ಳ. ಬಾರಿ ನೋಟನ ಇಂತೆಲ್ಲ ಇಂಗ್ರೀಡಿಯೆಂಟ್ಸ್ ಬೋಂಡು ಒಂದು. ನಾ ಇಲ್ಲಿ ஒரு ಅಂಜಿ ತೆಂಗೆನ ಅಂಚಿಗೆ ಕೊಬ್ಬರಿನ ನಾನಿಂದನೆ ಚಾಯ್ತ ಕಟ್ ಮಾಡಿ ಎಂಚ ಇನ್ನನೆ ಪೌಡ್ರ್ ಮಾಡಿತ್ತು ಬೆಚ್ಚಂಡಿತುಳ್ಳ. ಅದು ಚಾಯಪ್ಪ ತೊರಂಡದು ಚೆನ್ನಾಗಿ ಕಷ್ಟ ಅಪ್ಪಲ್ಲ ಕೊಬ್ಬರಿ ಅನ್ನನೈತು ನಾನು ಇನ್ನನೆ ಮಿಕ್ಸಿ ಕುಡೊಂಜೆ ಪೌಡ್ರ್ ಮಾಡಿತ್ತು ಬೆಚ್ಚಂಟುಳ. ನಿಂಗೆ ಕಲ್ಲಲ್ಲಿ ಗುದ್ದಿ ತಚ್ಚಂಗು ಮಾಡಿಯವಲು. ಅರೆ ಕೆ ಜಿ ಮೆಂತೆ ಎಡ್ತಂಟುಳು ಚಾಯ್ತೆ ಕತ್ತಿತ್ತು ಒಣಕಿತ್ತು ಬೆಚ್ಚಂಟುಳ. ಇನ್ನು ಬರ್ತವನ ನಂಗೆ ನಾನಿಲ್ಲಿ ஒரு ಮುಕ್ಕಾಲು ಕೆ ಜಿ ರಚ್ಚಕ್ಕೆ ಮನೇಲೇ ಮಾಡ ನೆಯ್ಯಿ ನಡ್ತಂಟುಳ ನಾನು. ಅದು ತುಂಬ ಚಾಯಿಪ್ಪ ನಂಗೆ ಮನೇಲೇ ಮಾಡಿ ಎಂಡತಿಂಗೆ. ಓರ್ ಕೆ ಜಿ ರಚ್ಚಕ್ಕೆ ಕ್ಲೀನ್ ಮಾಡ ಎಳ್ಳು ಎಡ್ತಂಟುಳ. ಇದನ್ನು ಎಳ್ಳು ಎಡ್ತ ಬಂದ್ರು ಚಾಯ್ತ ಜಾಲ್ಚಿಟ್ಟಿತ್ತು ಇದನ್ನು ಕತ್ತಿತ್ತು ಒಣಕಿತ್ತು ನಾನು ಬೆಚ್ಚಂಟುಳ. ಕಲ್ಲೆಲ್ಲ ಇಪ್ಪ ಮಣ್ಣು ಕಲ್ಲು ನನ್ನಿಂಡು ಅನ್ನನೆ ಬೆಲ್ಲ ಪೊಡಿ ಎಡ್ತಂಡು ತುಳ. ನಾನು ಇಲ್ಲಿ ಆರ್ಗಾನಿಕ್ ಪೌಡ್ರನ್ನೇ ನಾನು ಎಡ್ತಂಟುಳ. ಅದು ತುಂಬ ಚಾಯಿಪ್ಪ ಪಿಂಜ ಕಲ್ಲು ಮಣ್ಣೆಲ್ಲ ಇಪ್ಪಲೆ ನನಿತ್ತು ನಾನು ಆರ್ಗಾನಿಕ್ ಪೌಡ್ರನ್ನೇ ನಾನು ಈ ಎಳ್ಳು ಮೆಂತೆಗೆ ಯೂಸ್ ಮಾಡಿನುಳ. ನಿಂಗೆ ಕರ್ತ ಬೆಲ್ಲ ಕಿಟ್ಟಚಂಗಿ ಬಾರಿ ಚಾಯಪ್ಪ ಚಾ. ಅದು ತುಂಬ ಚಾಯ್ ಇಪ್ಪ ಅಂಚಂಗೆ ಅಂಡ ಚೋದ ಎಣ್ಣೋ ಕೈಯಿಲ್ಲ ಅಂತ ಚಾಯಿಪ್ಪ ಎಲ್ಲಾನು ನೆಯ್ಲು ಬರ್ತವನ ಚಾಯ್ತೆ. ನಾನಿಲ್ಲಿ ಎಳ್ಳಡಿಗೆಕ್ಕೆ ಎಲ್ಲ ಎಳ್ಳು ಪಿಂಜ ಮೆಂತೆನೆಲ್ಲ ಚಾಯ್ ಬರ್ತೋಂಡು ಅಲ್ಲ. ಸೊ ಅನ್ನನೈತೆ ನಾನಿಲ್ಲರು ಫ್ರೈ ಪಾನ್ನ ಒಲೆಯಲ್ಲಿ ಬೆಚ್ಚಂಟುಳ. ಈಗ ಮೆಂತೆ ನೆಟ್ಟಿದ್ದು ಬರ್ತವನ ಚಾ. ಮೆಂತೆ ಇದು ಅರೆ ಕೆ ಜಿ ಉಂಡಲ್ಲ, ಪಾದಿ ಪಾದಿ ಇಟ್ಟವನ ಅಕ್ಕ ಬೆರಿಯ ಬರ್ತೋಲು. ಒಮ್ಮಕ್ಕೆ ಇಟ್ಟಂಡ ತಿಂಗೆ ಲೇಟ್ ಅಪ್ಪ ಅನ್ನನೈತು ಪಾದಿ ಪಾದಿ ಇಟ್ಟಂಡು ಚೆನ್ನ ಚೆನ್ನಾಗಿ ಇಟ್ಟಂಡು ಬರ್ತವನ.
ಜಾಸ್ತಿ ಕರ್ತಿದ್ದೆ ಹಾಪಕ್ಕಾಗ ಅದು ತುಂಬ ಕೈಪ. ನಾನು ಈ ಮಿಂಜ ಮಿಂಜ ಕೂಡ ಎಳ್ಳಡಿಗೆ ನಾನು ಅಪ್ಲೋಡ್ ಮಾಡಿ ತುಳ್ಳು ನಾಡ ಚಾನಲ್ ಚೆಕ್ ಮಾಡೋಳು. ನಿಂಗ ನಾಡ ಚಾನಲ್ಗೆ ನಿಂಗೆ ಫಸ್ಟ್ ಟೈಮ್ ನೋಟ ಹಚ್ಚಂಗೆ ಸಬ್ಸ್ಕ್ರೈಬ್ ಮಾಡಿ ನೋಟಿಳಿ. ಅನ್ನನೆ ನಿಂಗಡ ಫ್ಯಾಮಿಲಿ ಪಿಂಜ ಬೆಂದು ಚಂಗಾನಿಕೆ ಐಚು ಕೊಡಿಯಿಂದ ನಾನು ಕೇಟವಿ. ಚಾಯ್ಲು ஒரு ಕಲರ್ ಚೇಂಜ್ ಅನ್ನಕ್ಕೆ ಬರ್ತವನ ಇದನ್ನ. ಚಾಯ್ತೆ ಬರ್ತಂಡ ತೆಂಗ್ ನೋಟಿ ಈ ಕಲರ್ಗೆ ಬಪ್ಪಾಚ. ಇಕ್ಕ ನಿಂಗ ಅಡ್ತಿತ್ತದ್ನ ಸೈಡಲ್ಲಿ ஒரு ಪಾತ್ರೆಕ್ಕೆ ನಂಗೆ ಶಿಫ್ಟ್ ಮಾಡ್ಯವನ. ಪುನಃ ಮತ್ತೆ ಎಂತ ಮೆಂತೆ ಉಂಡು ನಂಗೆ ಪಾದೆ ಏಕ ಇಟ್ಟಂಡೆ ಅಲ್ಲ, ಇನ್ನೂ ಮತ್ತೆ ಎಡ್ತಿತ್ತು ಅದನ್ನು ಇದೇ ಥರ ಬರ್ತವನ ನಂಗೆ. ಇದಕ್ಕ ಮದಿ ಅಚ್ಚ ಇಕ್ಕ ಇದನ್ನ ಎಡ್ತವನ. ಈ ಥರ ನಂಗೆ ತಣಿಯೋ ಕಿಟ್ಟವನ. ஒரு ಒಟ್ಟಿ ತಟ್ಟೆ ಅಥವಾ ಎಂತ ಚೆನ್ನ ಬಲ್ಲೆ ಪಾತ್ರೆ ಕಿಟ್ಟಂಡ ತೆಂಗಿ ಬೆರಿಯ ತಣಿಯುವ ಅಚ್ಚ ಇದು. ಇದನ್ನ ஒரு ಸುತ್ತು ತಿರ್ಕಿ ಉಂಡು ನಂಗೆ ಗ್ರೈಂಡರ್ ಕಿಟ್ಟಂಡು. ನಂಗೆ ಮೆಂತೆನ ಚಾಯ್ತೆ ಬರ್ತಂಡು ತಾಚಿ ಇಕ್ಕ ಎಳ್ಳು ಇಟ್ಟಂಡು ಬರ್ತವನ. ಎಳ್ಳನ್ನ ಕೂಡ ಚೆನ್ನ ಚೆನ್ನ ಇಟ್ಟಿಟ್ಟು ಬರ್ತವನ ಅಕ್ಕ ಬೆರಿಯ ಆಪ. ಪಿಂಜ ಚಾಯ್ತೆ ಬೇವ ಕೂಡ ತುಂಬ ಇಟ್ಟಂಡ ತೆಂಗೆ ಒಂದು ಬೇವ ಒಂದು ಬೇವ ತನಕ ಆಪ. ಎಳ್ಳನ್ನ ಈ ಥರ ಚಾಯೋಡೆ ಬರ್ತೋಂಡು ಎಳ್ಳು ಬರ್ತಿತ್ತ ಚಿಕ್ಕ ಎಡ್ತಿತ್ತು ஒரு ಪಾತ್ರೆ ಕಿಟ್ಟಂಡು ಇದನ್ನು ತಣಿಯೋಕೆ ಬೆಚ್ಚೋನ. ಬಿಸಿ ಬಿಸಿ ಅದನ್ನು ಗ್ರೈಂಡ್ ಮಾಡೋ ಕೈಯಿಲ್ಲ, ಅದು ಎಣ್ಣೆ ಜಾಸ್ತಿ ಇಪ್ಪನ ಕೊಂಡು ಎಳ್ಳಲು ಅದೊರ್ ಥರ ಎಣ್ಣೆ ಬಿಟ್ಟವ. ತಂಜೆ ಪಿಂಜನೆ ஒரு ಸುತ್ತು ತಿರ್ಕಿಕೊಂಡು ತರಿ ತರಿ ಆಯ್ತು ಪೊಡಿ ಮಾಡಿಯವನ. ಇಕ್ಕ ಚೆನ್ನಾಗೂ ಎಲ್ಲಿಯೂ ನೀರು ಪಸೆ ಮುಟ್ಟೋಕಾಗಚ ತುಂಬ ದಿವಸ ಬೆಪ್ಪ ಅಲ್ಲ, ಅದು ஒரு ಥರ ಚಿಕ್ಕಡಿ ನರ್ವನಕ್ಕೆ ಬಂದುರ ಅನ್ನನಾಯ್ತು. ನಿಂಗೆ ಅವರು ದಂಡು ತಿಂಗಕ್ಕೊಮ್ಮೆಲೆ ನಮ್ಮ ಮಧ್ಯತ್ಲೆ ಇಡ್ತಿತ್ತು ಬಿಸಿ ಮಾಡಿ ಉಂಡು ಚಾಯ್ತೆ ನೆಯ್ಯಿ ಇಟ್ಟಂಡು ಜಾಸ್ತಿ ಮಾಡಿಯವ ಹಿಂಗಕ್ಕೆ ಮಾತ್ರ ಎಣ್ಣೆಂಡುಳ್ಳ ನಾನು. ಚೆನ್ನಾಗೆಲ್ಲ ಮಾಡೋಚಂಗೆ ಇವರು ದಂಡ ಒಂದು ತಿಂಗ ಒಂದು ಆಪಲ್ಲ, ಇದು ಪ್ರಾಬ್ಲಮ್ ಆಪಲ್ಲ. ಅನ್ನನೇ ಬಿಸಿ ಮಾಡಿ ನಿಂಗೆ ಒಂದರ ದಂಡು ಕಾಲ ಕೂಡ ಬೆಕ್ಕೋಲು. ಈ ಥರ ನೋಡಿ ತರಿ ತರಿ ಆಯ್ತು ಮೆಂತೆನ ಪೌಡ್ರ್ ಮಾಡಿ ಹಿಡಿತುಳ್ಳು. ಎಲ್ಲ ಮೆಂತೆನ ಇದೇ ಥರ ಮಾಡ್ಯವನ. ಎಲ್ಲಿಯೂ ಕೂಡ ಚೆನ್ನಾಗಿ ನೀರು ಪಸೆ ಎಲ್ಲ ಮಿಕ್ಸ್ ಮಾಡಿರೋಕಾಗ ಎಲ್ಲ ಚುಂಗು ಬರಿಯ ಪಾಳ ಇರುವ ಎಳ್ಳುನ ಇಟ್ಟಂಡು ಓರ್ ಸುತ್ತು ತಿರ್ಕೊಂಡು ತಿಂಗ್ ಮದಿ. ಈ ಥರ ಚೆನ್ನ ಎಳ್ಳು ಇಕ್ಕೊಂಡು ಚೆನ್ನ ಒಂದು ಪೊಡಿಯೂ ಆಯ್ತು ಇಕ್ಕೊಂಡು ಈ ಥರ ಇರೋಂಡು. ಎಳ್ಳು ಬರ್ತಿ ತಿಪ್ಪಲ್ಲ ಅಂಡ ಚೋದೇ ಬೋರೆ ಇಪ್ಪ ಎಳ್ಳು ಕಿಟ್ಟೋಕ ಬಾಯಿಕ್. ಇಕ್ಕ ಉಳ್ಳ ನಂಗಡ ಮೂಡಿ ಕುಂಜಕ್ಕೆಲ್ಲ ಎಣ್ಣೆ ಕೊಡ್ತ ತೆಂಗೆ ಹೆಂಗಕ್ಕೂ ಮಿಂಜ ಪಡಿಪಕ್ಕೆ ಈಸಿ ಆಪ. ನಿಂಗಳು ನಿಂಗಡ ಮನೇಲೊಮ್ಮ ಟ್ರೈ ಮಾಡಿತ್ತು ನಿಂಗಡ ಕುಂಜಕ್ಕೂ ಎಣ್ಣೆ ಕೊಡಿಂದು ನನ್ ಕೇಟವಿ. ಇಕ್ಕ ஒரு ಒಂದರ ಚಮಚ ಚಚ್ಚಕ್ಕೆ ಬಲ್ಲೆ ಚಮಚ ಇದೆ ಅಚ್ಚಕ್ಕೆ ನೆಯ್ಯಿ ಇಟ್ಟವಿ ನಾನು. ಮೆಂತೆ ಪೌಡ್ರನ್ನ ಬರ್ತೋಕ್ ಬಿಸಿ ಮಾಡ್ಯವನ. ನೆಯ್ಯಿ ಬಿಸಿ ಆಯ್ತು. ನಾನು ಅರೆ ಕೆ ಜಿ ಮೆಂತೆ ಪೌಡ್ರನ್ನು ಇಟ್ಟಂಡು ಒಮ್ಮತೆ ನಾನು ಮಿಕ್ಸ್ ಮಾಡೀವಿ ನೆಯ್ಯಿಲ್. ಉರಿ ನಿಧಾನ ಇರಡು ಮಾತ್ರ. ಇದೆಲ್ಲ ತಿತ್ರ ಒಲೆಲ್ಲ ಮಾಡುಂಡಚ ಭಾರಿ ಚಾಯಪ್ಪ. ನಿಧಾನತೆ ಚಾಯ್ತೆ ಬೇವು ಚುಟ್ಟನ. ಇದು ನೆಯ್ಯಿಲು ಮಿಕ್ಸ್ ಮಾಡಿ ಈ ಮೆಂತೆನ ஒரு ಪದಿನಂಜು ನಿಮಿಷ ಆಚಂಗು ಬೇವು ಚುಟ್ಟ ಉಂಡು ಪೊಡಿ ಮಾಣ್ಣ ಪಿಂಜ. ಮಧ್ಯೆ ಮಧ್ಯೆ ಚೆನ್ನ ನೆಯ್ಯಿ ಇಟ್ಟವನ. ஒரு ಬಲ್ಯ ಪಾತ್ರೆ ಬಿಚ್ಚಂಡು ಇದನ್ನ ಶಿಫ್ಟ್ ಮಾಡ್ಯವನ. ಎನ್ನಂಗಣ್ಣಚಂಗೆ ಎಲ್ಲ ಇಟ್ಟಿತ್ತು ಮೇಕೆ ಉಂಡು ಅಲ್ಲ ಅಕ್ಕ ಚೆನ್ನ ಬಲ್ಯ ಪಾತ್ರನೇ ಬೋಂಡಿಯಪ್ಪ. ಸೇಮ್ ಚಟ್ಟಿಗೆನೆ ಇನ್ನೊರು ದಂಡು ಚಮಚ ತರಚಕ್ಕೆ ನೆಯ್ಯಿ ಇಟ್ಟವಿ ಬಲ್ಯ ಚಮಚ. ಇಕ್ಕ ಈ ನೆಯ್ಯಿರು ಕೂಡ ಎಳ್ಳು ಪೌಡ್ರ್ ಇಟ್ಟಂಡಿತುಳ ನಾನು ಪಾದಿ ಇಟ್ಟಂಡು ಬರ್ತಂಡುಳ್ಳು.
ನೆಯ್ಯಿ ಕೂಡ ಚಾಯೋಡೆ ಬಿಸಿ ಆಂಡು. ನೀಟಾಯ್ತು ಈ ಥರ ಮಿಕ್ಸ್ ಮಾಡಿಂಡು ಎಳ್ಳು ಪೊಡಿನ ನೆಯ್ರು ಕೂಡ ಬರ್ತವನ. ಕರ್ತ ಬೆಲ್ಲ ಕುಟ್ಟಿ ತಿಟ್ಟಿತ್ತು ಮಾಡಚಂಗಿ ಎಳ್ಳಡಿಗೆ ಬಾರಿ ಚಾಯಿಪ್ಪಾಚ. ನಾಲ್ಕು ಕರ್ತ ಬೆಲ್ಲ ಕಿಟ್ಟಿತ್ಲ ಅದಂಗೆ ನಾನು ಆರ್ಗ್ಯಾನಿಕ್ ಪೌಡ್ರನ್ನೇ ಯೂಸ್ ಮಾಡಿಂಡುಳ್ಳ. ಮೆಂತೆ ಪೌಡ್ರ್ ಇಟ್ಟಂಡ ಪಾತ್ರಕ್ಕೆ ಮಿಕ್ಸ್ ಮಾಡ್ಯವನ ಚಾಯೋಡೆ. ಬಾಕಿ ಉಳ್ಳ ಎಳ್ಳು ಪೌಡ್ರನ್ನ ಕೂಡ ಇದೇ ಥರ ನೆಯ್ಯಿ ಇಟ್ಟಿತ್ತು ಮಿಕ್ಸ್ ಮಾಡ್ಯವನ. ಇನ್ನು ಪಾತ್ರಕ್ಕೇನೆ ಕೊಬ್ಬರಿನ ನಂಗೆ ಪೊಡಿ ಮಾಡಿತ್ತು ಬೆಚ್ಚಂಡಿತ್ತಲ್ಲ ಅದನ್ನ ಇಟ್ಟಿತ್ತು ಚೆಂದ ನೆಯ್ಯಿ ಇಟ್ಟಿತ್ತು ಬರ್ತವನ ಚಾಯ್ತೆ. ನಿಂಗೆ ಪಚ್ಚೆ ತೆಂಗೆ ಕೂಡ ಇಟ್ಟೋಲು ಅಚ್ಚಂಗೆ ಚಾಯೋಡೆ ಬರ್ತಾ ಉಂಡು ಮಾತ್ರ, ಇಲ್ಲೆಂಗೆ ಅದು ಬೆರಿಯ ಪಾಳ ಇರುವ. ಕೊಬ್ಬರಿ ಪೌಡ್ರನ್ನ ಈ ಥರ ಚಾಯೋಡೆ ಬರ್ತಾ ಉಂಡು ನೆಯ್ರು ಕೂಡ. ತೆಂಗಿನ ಬರ್ತಂಡದನ್ನ ಕೂಡ ಒರೇ ಪಾತ್ರೆ ಕಿಟ್ಟಿತ್ತು ಮಿಕ್ಸ್ ಮಾಡ್ಯವನ. ಇಕ್ಕ ಈ ಚಟ್ಟಿನ ನಂಗೆ ಒಲೆಯಲ್ಲಿ ಬೆಚ್ಚುಂಡು. ಬ್ಯಾಲೆನ್ಸ್ ಉಳ್ಳ ನೆಯ್ಯಿನೆಲ್ಲ ನಂಗೆ ಇಟ್ಟಂಡು ನಿಂಗೆ ಜಾಸ್ತಿ ಕೊಂಡಿಚಕ್ಕೂ ನೆಯ್ಯಿ ಇಟ್ಟವಲು ಬೆಲ್ಲ ಪೊಡಿನ ಇಟ್ಟಂಡು ಮಿಕ್ಸ್ ಮಾಡೇನುಳ್ಳ ನಾನು ಚಾಯೋಡೆ ಮಿಕ್ಸ್ ಮಾಡ್ಯವನ. ಇಕ್ಕ ಬಲ್ಲೆ ಪಾತ್ರೆ ಬೆಚ್ಚಂಡು ತಿಂಗಿ ತುಂಬ ಚಾಯ್ತೆ ಮಿಕ್ಸ್ ಮಾಡೋಲು ಚೆರಿಯದಚ್ಚಂಗಿ ಕಷ್ಟ ಅಪ್ಪ. ಫೈನಲ್ ಆಯ್ತು ನಂಗಡ ಎಳ್ಳಡಿಗೆ ರೆಡಿ ಆಯ್ತು. ನಾನು ಇಂದು ನಾಡ ಮೋವ ಕಣ್ಣಿ ಕೊಡ್ತಿತ್ತು ಇದನ್ನು ಎನ್ನನೆ ಮಾಡೋನ್ ಪಡ್ಚಿಟ್ಟಿತ್ತುಳ ಐಂಗಳ ಟೇಸ್ಟ್ ಮಾಡಿತ್ತು ಇಂದು ನಿಂಗಡ ಕೂಡ ಎನ್ನನೆ ಉಂಡು ನಣಿತು ಹಣ್ಣು ಆಯಂಗ. ಫೈನಲ್ ಆಯ್ತು ಇದನ್ನ ಸರ್ವ್ ಮಾಡ್ಯವನ. ಚೆನ್ನ ತಂಜೆ ಪಿಂಜ ಸರ್ವ್ ಮಾಡಿ ಅಂಟಿಂಗಿ ತುಂಬ ಚಾಯಿಪ್ಪ ಇದೆ. ನೋಟನ ಟೇಸ್ಟ್ ಎನ್ನ ಉಂಡು ಟೇಸ್ಟ್ ಮಾಡ ಹಿಂಗ ಹಣ್ಣುವ. ಫೈನಲ್ ಆಯ್ತು ನಂಗಡ ಕೊಡವಡ ಫೇಮಸ್ ಅನ್ನ ಎಳ್ಳಡಿಗೆ ರೆಡಿ ಆಯ್ತು. ನಾನು ಮೇಡಮ್ ಹೋಗಕ್ಕಿಂತ ಪಡ್ಚಿಟ್ಟಿತ್ತುಳ ಐಂಗಳ ಟೇಸ್ಟ್ ಮಾಡಿ ತೊಣ್ಣುವ ಎನ್ನನೆ ಉಂಡು ಅಂದು ಆನೆಸ್ಟ್ ಆಯ್ತು ಉಂಡು.
ತುಂಬ ಚಾಯಿಂಡ್ ತುಂಬ ಕ್ರಿಸ್ಪಿ ಆಗಿ ಬಂದಿತ್ತು. ಇದು ನಾಲ್ಕು ಭೋಜಮಿನ ಪಡ್ಚಿಟಿ ತಂದ ಎಳ್ಳಡಿಗೆ. ನಿಂಗಳು ಈ ವಿಡಿಯೋ ನೋಟಿತ್ತು ಎಳ್ಳಡಿಗೆ ಪಟ್ ನಿಂಗಳ ಮಕ್ಕಕ್ಕೆ ಪಡ್ಚಿಟಿ ಕೊಡಿ. ಇದನ್ನ ಪೆತ್ತೆಂಗಕ್ಕೆ ಪಿನ್ನ ಮೆಚ್ಚೋರನ್ನ ಮೂಡಿ ಕುഞ്ഞಕ್ಕೆ ಇದನ್ನ ಕೊಡ್ಪ. ಪಿನ್ನ ಸಕ್ಕರೆ ಕಾಲ್ ಕಾಯಿಲೆ ಉಳ್ಳೆಂಗಕ್ಕೂ ಕೂಡ ಇದನ್ನ ಕೊಡ್ತೈತೆ, ಆರೋಗ್ಯಕ್ಕೆ ತುಂಬಾ ನಲ್ಲದು.
ಏದ ಟೈಮಲ್ಲಿ ಇದನ್ನ ಹೊರ್ತೋಲು ಕೂಡ
ಪಲಕ ಒದ್ದನಕ್ಕೆ ಬರಿಕೆಲಕ್ಕೆ ಕೊಡ್ತೈತೆ ನಲ್ಲದು.
ಹೆಚ್ಚು ಕೊಡ್ತೋಂಡು ಕ್ವಾಂಟಿಟಿ
ಈ ಬೌಲ್ ರಚ್ಚ ಕ್ವಾಂಟಿಟಿ ಇರ್ತೈತೆ ತುಂಬಾ ನಲ್ಲದು. ಡೈಲಿ ತಿಂದತೆಂಗೆ ಪಲಾಕ ಹೆಲ್ತಿ ಐತಿಪ್ಪ ನಂಗ.
ಓಕೆ, ನಿಂಗೆ ಖುಷಿ ಆಯ್ತಾ? ನೀನ್ ಪಡ್ಚಿಯಾ?
ತುಂಬಾ ನಾನು ಪಡ್ಚಿತುಳ ತುಂಬಾ ಖುಷಿ ಆಚಿ, ತುಂಬಾ ಚಾಯಿಂಡ್ ನಂಗೆ ನಂಗೆ ತುಂಬಾ ನಲ್ಲದಪ್ಪ ಇದನ್ನು ತಿಂದತೆಂಗೆ. Thank you. ಈ ವಿಡಿಯೋ ನಿಂಗೆ ಖುಷಿ ಆಚೆಂಗೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you.